ಸೊ ನಾವು ಅದಕ್ಕೆ ತಕ್ಕ ಉತ್ತರವನ್ನು ಕೇಳಬೇಕು ಅವರು ಪಾದಯಾತ್ರ ಮಾಡೋಕ್ಕಿಂತ ಮುಂಚೆ ಕೊಡಿ ಅವರೇನು ಎಂಟು ದಿನಗಳ ಕಾಲ ಏಳು ದಿನಗಳ ಕಾಲ ಅವರು ಬಿ ಜೆ ಪಿ ಕರ್ನಾಟಕ ಘೋಷಣೆ ಮಾಡಿದರು ಇಲ್ಲಿ ಜನತಾ ದಳ ಅಲ್ಲ ಏನು ಅವರು ಅನೌನ್ಸ್ಮೆಂಟ್ ಮಾಡಿದ್ದಾರೆ ಬಿಜೆಪಿಯವರು ಘೋಷಣೆ ಈ ನಮ್ಮ ಹತ್ರ ಪಟ್ಟಿ ಇದೆ ಪ್ರತಿದ್ ಎನ್ ಡಿ ನಾನು ಮಧ್ಯಾಹ್ನ ಕೂಡ ಹೇಳಿದ್ದೆ ಸ್ವಾಭಾವಿಕವಾಗಿ ಇದು ಜನತಾದಳದ ಜೆ ಬಿಜೆಪಿಯವ್ರು ಅಕ್ರಮ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇರಲಿಲ್ಲ ಅದನ್ನ ಅವರು ಪ್ರತಿಭಟನೆ ಮಾಡ್ತಾ ಇರ್ಬೋದು ಅವರದಕ್ಕೆ ಅವಕಾಶ ಕೊಡದಿರಬಹುದಕ್ಕೆ ನಾವು ಪಕ್ಷ ಉಳ್ಕೊಳ್ಬೇಕಲ್ಲ ಅಂತೇಳಿ ನಾನು ಲೆಕ್ಕಾಚಾರ ಹಾಕೊಂಡಿದ್ದೆ ಈಗ ಅವ್ರು ಒಪ್ಕೊಂಡು ಈಗ ಇಬ್ಬರು ಮಾಡಿದ್ದು ಮಾಡ್ತಾಯಿದ್ದೀವಿ ಅಂತೇಳಿ ಅವರು ಘೋಷಣೆ ಮಾಡಿದ್ದಾರೆ ನಮ್ಮದೇನು ಅಭ್ಯಂತರ ಇಲ್ಲ ನಮ್ದು ಸ್ವಾಗತ ನಮ್ಮ ಸರ್ಕಾರ ಅವರ ಪಾದಯಾತ್ರೆಗೆ ಏನೇನು ಅವ್ರಿಗೆ ಸೌಲಭ್ಯಗಳು ಪರ್ಮಿಷನ್ಗಳು ಕೊಡಬೇಕು ಅದಕ್ಕೆ ನಮ್ಮದು ಯಾವ ಥರದ ಅತಿ ಆತಂಕ ಕೂಡ ಇಲ್ಲ ಆದರೆ ಬೆಂಗಳೂರು ನಗರದಲ್ಲಿ ಮಾತ್ರ ಸ್ವಲ್ಪ ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ ಹೈಕೋರ್ಟ್ ಆದೇಶ ಇದೆ ಸಿಟಿ ಒಳಗಡೆ ಅವಕಾಶ ಕೊಡಬಾರ್ದು ಅನ್ನೋ ದೃಷ್ಟಿದ್ದ ಅದು ನಮ್ಮ ಹೋಮ್ ಮಿನಿಸ್ಟರ್ ಅವ್ರಿಗೆ ತಿಳಿಸಿದ್ದಾರೆ ಏನೇನು ಬೇಕೋ ಅವರಿಗೆ ಪರ್ಮಿಷನ್ಸ್ ಪ್ರಜಾಪ್ರಭುತ್ವದ ವ್ಯವಸ್ಥೆ ನಾವು ಅವ್ರಿಗೆ ಅಡಚಣೆ ಮಾಡೋದು ಬೇಡ ಅವ್ರ ಆಚಾರ ವಿಚಾರ ಏನಿದ್ರು ಅವ್ರು ತಿಳಿಸ್ತೀವಿ ನಮ್ಮ ಆಚಾರ ವಿಚಾರ ಏನಿದ್ರು ನಾವು ತಿಳಿಸೋಣ ಅಂತೇಳಿ